ಇಡೀ ಕೆಸರಿದ್ದಾರೆ. ಇದು ಐಸಿ ರೂಮ್ ನೋಡಿ, AJ IC room, security ಏಜಿದು. ಇದೆಲ್ಲ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ ಇಲ್ಲಿ. ಕುಡ್ದು ಫುಲ್ ಟೈಟ್ ಆಗಿ
OPD OPD
ಏಜೆಯಲ್ಲಿ. ನೋಡಿ, ಇದು ಡಾಕ್ಟರ್. ಹಲೋ ಹಲೋ ಬೈ, ನೀವು ಡಾಕ್ಟ್ರಾ?
ಹೋಗಿ ಕಾರಲ್ಲಿ ಕೂತ್ಕೊಳ್ಳಿ, ಹೋಗಿ.
ಡಾಕ್ಟ್ರಾ? ಎಲ್ಲಿದು? ಎಲ್ಲಿದು ಡಾಕ್ಟ್ರ್? ಏಜೆ ಎಲ್ಲಿದು?
ಎಲ್ಲಿದೆ?
ಎಲ್ಲಿ ಹೆಸರಂತ ಹಾಸ್ಪಿಟಲ್? ನೀವು ಡಾಕ್ಟರ್ ಹೆಸರು?
ನೀವು ಕಾರ್ ಹೋಗಿ, ನಿಮ್ಮ ಕಾರ್ ಹೋಗಿ, ನಿಮ್ಮ ಕಾರ್ ಉಂಟಲ್ಲ ಅಲ್ಲಿ, ಕಾರ್ ಹೋಗಿ.
ನೋಡಿ, ಕೆಸರು ಇಡೀ ಕುಡಿದು ಫುಲ್ ಕುಡಿದು ಬಂದಿದ್ದಾರೆ. ಎಜೆ ಹಾಸ್ಪಿಟಲ್ ಇದು ನೋಡಿ, ಮಂಗಳೂರು ಎಜೆ ಹಾಸ್ಪಿಟಲ್ ನೋಡಿ.
ಅಲ್ಲ, ಇದು ನಮಗೆ ಬೇಕು. ಇದು ಸಮಾಜಕ್ಕೆ ಕಂಟಕ ಹೀಗೆಲ್ಲ ಇರುವುದು. ಒಂದು ಹಾಸ್ಪಿಟಲ್ ಅಲ್ಲಿ ಹೀಗಿರುವುದಾ? ಡಾಕ್ಟರ್ ಅವರು ಮೇಡಮ್, ಅವರು ಡಾಕ್ಟ್ರಾ?
ಕುಡ್ದವನು ನೀವು ಬಿಡ್ತಾ ಇದ್ರಿ.
ನೀವು ಸೆಕ್ಯೂರಿಟಿ ಅಲ್ಲ, ನೋಡ್ಲಿಕ್ಕಿಲ್ವಾ?
ಬಾಕಿ ನೀವು ಕಾನೂನು ಕಾಯ್ದೆ ಮಾಡ್ತೀರಿ, ಇದ್ಯಾಕೆ?
ಇಲ್ಲಿ ಏನಾದರೂ ಸ್ವಲ್ಪ ಮಾತನಾಡಿದ್ರೆ ಪೊಲೀಸ್ ಕರಿತೀರಿ. ಡಿಸ್ಕೌಂಟ್ ಕೇಳಿದರೆ ಅದಕ್ಕೆ ಮಾತಾಡಲಿಕ್ಕೆ ಜನ ಇಲ್ಲ. ಈಗ ಗೊತ್ತಾಯ್ತು ಹಾಸ್ಪಿಟಲ್ಗೆ ರೆಸ್ಪಾನ್ಸ್ ಇಲ್ಲ ಅಂತ. ಈಗ ಗೊತ್ತಾಯ್ತು ಇದು ಡಾಕ್ಟ್ರು ಕುಡಿದು ಬಿದ್ದು ಬರ್ಬೋದು ಇಲ್ಲಿ.
ಡಾಕ್ಟರ್ ಎಲ್ಲಿದ್ದಾರೆ?
ಕರೆಸಿ, ಇಲ್ಲದ್ರೆ ನಾವು ಪೊಲೀಸ್ ಫೋನ್ ಮಾಡಬೇಕಾ? ನಮ್ಗೆ ಗೊತ್ತಿಲ್ಲ ಅದು ಯಾರದು ಡಾಕ್ಟ್ರ್ ಯಾರದು ನಮಗೆ ಗೊತ್ತಿಲ್ಲ. ಯಾರದು ಸೆಕ್ಯೂರಿಟಿ ನಿಮಗೆ? ಯಾರದು? ಯಾರು ಡಾಕ್ಟ್ರಾ? ಪಿಜಾ ಡಾಕ್ಟ್ರಾ? ಹೌದಾ?
ಡಾಕ್ಟರ್ ಅಂದ್ರೆ ಸ್ಟೂಡೆಂಟ್.
ಹಾಂ, ಸ್ಟೂಡೆಂಟ್. ಇಲ್ಲಿ ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ? ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ? ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ ಅವರು? ಹಾಂ, ಹೌದಾ? ಹೇಳಿ ನೀವು, ನೀವಲ್ಲ ಜವಾಬ್ದಾರಿ ಇರೋದು. ಹಾಗೆ ಒಟ್ಟಾರೆ ಬರ್ಬೋದಾ? ಒಟ್ಟಾರೆ ಬರ್ಬೋದಾ? ನೀವು ಡಾಕ್ಟ್ರಾ? ನೀವು ಡಾಕ್ಟ್ರಾ? ಏನು ಹೆಸರೇನು ನಿಮ್ಮದು?
ಸ್ಟಿಕ್ಕರ್.
ಹಾಂ, ಶ್ರೀಕಾಂತ್.
ಹೆಸರು?
ಯಾವ ಡಿಪಾರ್ಟ್ಮೆಂಟಲ್ಲಿ ನೋಡಿ, ಎಜೆ ಹಾಸ್ಪಿಟಲ್ಲಿ.
ICU ಒಳಗೆ ಅದು.
ಇಲ್ಲಿ ಒಂದು ಪೇಷಂಟ್ ಬಂದ್ರೆ ಒಂದು ಡಿಸ್ಕೌಂಟ್ ಮಾಡ್ಲಿಕ್ಕೆ ಕೇಳಿದ್ರೆ ಮಂಗಳೂರಲ್ಲಿ ಎಲ್ಲಿ ಇಲ್ಲ. ₹1 ರಾತ್ರಿ ಹೊತ್ತು.
ಬನ್ನಿ ಬನ್ನಿ.
ನೋಡಿ, ಎಲ್ಲಿ ಕುಡ್ದು ಕೆಳಗೆ ಬಿದ್ದು ಇಡೀ ಕೆಸರಿದ್ದಾರೆ.